Hello education Yatra YouTube ಚಾನೆಲ್ಗೆ ಆತ್ಮೀಯ ವೀಕ್ಷಕರಿಗೆ ಸ್ವಾಗತ. ನಾವು ಇಂದಿನ ಅವಧಿಯಲ್ಲಿ 9ನೇ ವರ್ಗದ ಭೂಗೋಳಶಾಸ್ತ್ರ ಅಧ್ಯಾಯದ 10 ನಮ್ಮ ರಾಜ್ಯ ಕರ್ನಾಟಕ ಪ್ರಾಕೃತಿಕ ವಿಭಾಗಗಳು ಈ ಒಂದು ಅಧ್ಯಾಯದ ಪ್ರಶ್ನೋತ್ತರಗಳನ್ನು ಚರ್ಚೆ ಮಾಡೋಣ. ಅದರಲ್ಲಿ ಮುಖ್ಯ ಪ್ರಶ್ನೆ 1, ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದಗಳಿಂದ ಭರ್ತಿ ಮಾಡಿ. ಮೊದಲನೆಯ ಪ್ರಶ್ನೆ, ಕನ್ನಡ ರಾಜ್ಯೋತ್ಸವವನ್ನು ಡ್ಯಾಶ್ ದಿನಾಂಕದಂದು ಆಚರಿಸುತ್ತೇವೆ. ನವೆಂಬರ್ 1. ಕರ್ನಾಟಕ ಎಂದು ಮರುನಾಮಕರಣ ಮಾಡಿದ ವರ್ಷ ಡ್ಯಾಶ್ 1973. ಕರ್ನಾಟಕದ ಪೂರ್ವ ಭಾಗದಲ್ಲಿ ಡ್ಯಾಶ್ ಮತ್ತು ಡ್ಯಾಶ್ ರಾಜ್ಯ ಇವೆ. ಕರ್ನಾಟಕದ ಪೂರ್ವ ಭಾಗದಲ್ಲಿ ಆಂಧ್ರಪ್ರದೇಶ ಮತ್ತು ತೆಲಂಗಾಣ ರಾಜ್ಯಗಳು ಇವೆ. ಪ್ರಶ್ನೆ 4, ಕರ್ನಾಟಕದ ಡ್ಯಾಶ್ ಜಿಲ್ಲೆಯು ವಿಸ್ತೀರ್ಣದಲ್ಲಿ ದೊಡ್ಡದಾಗಿದೆ. ಕರ್ನಾಟಕದ ಬೆಳಗಾವಿ ಜಿಲ್ಲೆಯು ವಿಸ್ತೀರ್ಣದಲ್ಲಿ ದೊಡ್ಡದಾಗಿದೆ. ಪ್ರಶ್ನೆ 5, ಕರ್ನಾಟಕವು ಭಾರತದ ಡ್ಯಾಶ್ ಮಧ್ಯಭಾಗದಲ್ಲಿದೆ. ಕರ್ನಾಟಕವು ಭಾರತದ ದಕ್ಷಿಣದಲ್ಲಿದ್ದು ಪರ್ಯಾಯ ದ್ವೀಪದ ಪಶ್ಚಿಮ ಮಧ್ಯಭಾಗದಲ್ಲಿದೆ. ಪ್ರಶ್ನೆ 6, ಮಲ್ಪೆ ಸಮೀಪದಲ್ಲಿ ಡ್ಯಾಶ್ ದ್ವೀಪವಿದೆ. ಮಲ್ಪೆ ಸಮೀಪದಲ್ಲಿ ಸೆಂಟ್ ಮೇರೀಸ್ ದ್ವೀಪವಿದೆ. ಪ್ರಶ್ನೆ 7, ಸಹ್ಯಾದ್ರಿ ಎಂದು ಡ್ಯಾಶ್ಗಳನ್ನು ಕರೆಯುತ್ತೇವೆ. ಸಹ್ಯಾದ್ರಿ ಎಂದು ಪಶ್ಚಿಮ ಘಟ್ಟಗಳನ್ನು ಕರೆಯುತ್ತೇವೆ. ಪ್ರಶ್ನೆ 8, ಆಗುಂಬೆ ಘಾಟಿಯು ಡ್ಯಾಶ್ ಮತ್ತು ಡ್ಯಾಶ್ ನಡುವೆ ಸಂಪರ್ಕ ಕಲ್ಪಿಸುವುದು. ಆಗುಂಬೆ ಘಾಟಿಯು ಶಿವಮೊಗ್ಗ ಮತ್ತು ಉಡುಪಿಯ ನಡುವೆ ಸಂಪರ್ಕ ಕಲ್ಪಿಸುವುದು. ಪ್ರಶ್ನೆ 9, ಕರ್ನಾಟಕದ ಕಾಶ್ಮೀರ ಎಂದು ಡ್ಯಾಶ್ ಜಿಲ್ಲೆಯನ್ನು ಕರೆಯುತ್ತೇವೆ. ಕೊಡಗು ಜಿಲ್ಲೆಯನ್ನು ಕರೆಯುತ್ತೇವೆ. ಏನೆಂದು? ಕರ್ನಾಟಕದ ಕಾಶ್ಮೀರ. ಪ್ರಶ್ನೆ 2, ಕೆಳಗಿನ ಪ್ರಶ್ನೆಗಳಿಗೆ ಗುಂಪಿನಲ್ಲಿ ಚರ್ಚಿಸಿ ಉತ್ತರಿಸಿ. ಮೊದಲನೆಯ ಪ್ರಶ್ನೆ, ಅದರಲ್ಲಿ ಕರ್ನಾಟಕದ ಅಕ್ಷಾಂಶ ಮತ್ತು ರೇಖಾಂಶಗಳ ವಿಸ್ತರಣೆಯನ್ನು ಬರೆಯಿರಿ. ಕರ್ನಾಟಕದ ಅಕ್ಷಾಂಶ ಮತ್ತು ರೇಖಾಂಶಗಳ ಒಂದು ವಿಸ್ತರಣೆ ಈ ರೀತಿಯಾಗಿದೆ. 11 ಡಿಗ್ರಿ 31 ಮಿನಿಟ್ ಮತ್ತು 18 ಡಿಗ್ರಿ 41 ಮಿನಿಟ್ ಉತ್ತರ ಅಕ್ಷಾಂಶ ಹಾಗೂ 74 ಡಿಗ್ರಿ 12 ಮಿನಿಟ್ ಮತ್ತು 78 ಡಿಗ್ರಿ 40 ಮಿನಿಟ್ ರೇಖಾಂಶಗಳ ನಡುವೆ ಕರ್ನಾಟಕ ವಿಸ್ತರಿಸಿದೆ.
ನಮ್ಮ ನೆರೆಯ ರಾಜ್ಯಗಳನ್ನು ಹೆಸರಿಸಿ. ಮಹಾರಾಷ್ಟ್ರ, ಗೋವಾ, ಆಂಧ್ರಪ್ರದೇಶ್, ತೆಲಂಗಾಣ, ಕೇರಳ, ತಮಿಳುನಾಡು. ಪ್ರಶ್ನೆ 3, ಕರ್ನಾಟಕದ 4 ಆಡಳಿತ ವಿಭಾಗಗಳಾವುವು? ಬೆಂಗಳೂರು, ಮೈಸೂರು, ಬೆಳಗಾವಿ, ಕಲಬುರಗಿ. ಭಾರತದಲ್ಲಿ ಕರ್ನಾಟಕದ ಭೌಗೋಳಿಕ ಸ್ಥಾನವನ್ನು ತಿಳಿಸಿ. ಭಾರತದಲ್ಲಿ ಕರ್ನಾಟಕದ ಭೌಗೋಳಿಕ ಸ್ಥಾನ 5.83% ಭಾಗದಷ್ಟಿದೆ. ಪ್ರಶ್ನೆ ಸಂಖ್ಯೆ 5, ಕರ್ನಾಟಕದ ಪ್ರಮುಖ ಪ್ರಾಕೃತಿಕ ವಿಭಾಗಗಳನ್ನು ತಿಳಿಸಿ. ಒಂದು ಕರಾವಳಿ, ಎರಡನೇದು ಮಲೆನಾಡು, ಮೂರನೇದು ಬಯಲುಸೀಮೆ. ಪ್ರಶ್ನೆ 6, ಮಲೆನಾಡ ಪ್ರದೇಶದ ಲಕ್ಷಣಗಳ ಕುರಿತು ಬರೆಯಿರಿ. ಇಲ್ಲಿ ನಾವು ಅದನ್ನ ಪಾಯಿಂಟ್ಸ್ಗಳ ರೂಪದಲ್ಲಿ ಬರೆದಿದ್ದೇವೆ. ಅದನ್ನು ನಾವು ಎಕ್ಸಾಮಲ್ಲಿ ಬೇಕಿದ್ರೆ ಎಕ್ಸ್ಪ್ಲೇನ್ ಮಾಡಿ ಇನ್ನೊಂದಿಷ್ಟು ವಿವರಣೆಯೊಂದಿಗೆ ಕೂಡ ಬರಿಬಹುದು. ನೆನ್ಪಿಟ್ಕೊಳ್ಳೋಕ್ಕೆ ನಮಗೆ ಸಹಾಯಕ ಆಗುತ್ತೆ ಈ ರೀತಿ ಪಾಯಿಂಟ್ಸ್ಗಳ ಮುಖಾಂತರ ಬರೆದ್ರೆ. ಉತ್ತರ ದಕ್ಷಿಣವಾಗಿ ಕರಾವಳಿಗೆ ಸಮಾಂತರವಾಗಿ ಹಬ್ಬಿವೆ. ಮಲೆನಾಡ ಪ್ರದೇಶದ ಲಕ್ಷಣಗಳ ಕುರಿತು ಬರೆಯಿರಿ ಅಂತ ಏನ್ ಕೊಟ್ಟಿದ್ದಾರಲ್ಲ, ಅದಕ್ಕೆ ಉತ್ತರ ದಕ್ಷಿಣವಾಗಿ ಕರಾವಳಿಗೆ ಸಮಾಂತರವಾಗಿ ಹಬ್ಬಿವೆ. ಪಶ್ಚಿಮದ ಭಾಗ ಕಡಿದಾದ ಇಳಿಜಾರು ಹೊಂದಿದೆ. ಉದ್ದ 650 ಕಿಲೋಮೀಟರ್, ಎತ್ತರ 900ರಿಂದ 1500 ಮೀಟರ್. ಕುದುರೆಮುಖ, ಮುಳ್ಳಯ್ಯನಗಿರಿ, ರುದ್ರಗಿರಿ, ಕೊಡಚಾದ್ರಿ ಇತ್ಯಾದಿ ಶಿಖರಗಳು ಇವೆ. ಇವು ಮಲೆನಾಡ ಪ್ರದೇಶದ ಪ್ರಮುಖ ಲಕ್ಷಣಗಳಾಗಿವೆ. ಇನ್ನು ಪ್ರಶ್ನೆ ಸಂಖ್ಯೆ 7, ಕರ್ನಾಟಕದ ಕರಾವಳಿ ಮೈದಾನದ ಬಗ್ಗೆ ಬರೆಯಿರಿ. ಅರಬ್ಬಿ ಸಮುದ್ರ ಮತ್ತು ಮಲೆನಾಡ ಮಧ್ಯ ವಿಸ್ತರಿಸಿದೆ. ದಕ್ಷಿಣದಲ್ಲಿ ಮಂಗಳೂರಿನಿಂದ ಉತ್ತರದಲ್ಲಿ ಕಾರವಾರದವರೆಗೆ ವಿಸ್ತರಿಸಿದೆ. ಉದ್ದ 320 ಕಿಲೋಮೀಟರ್, ಅಗಲ 12ರಿಂದ 64 ಕಿಲೋಮೀಟರ್, ಇನ್ನು ಎತ್ತರ 200 ಮೀಟರ್ ಅಷ್ಟು ಇದೆ. ಮುಂದಿನ ಪ್ರಶ್ನೆ 8, ದಕ್ಷಿಣ ಮೈದಾನದ ಪ್ರಮುಖ ಬೆಟ್ಟಗಳನ್ನು ಹೆಸರಿಸಿ. ಮಧುಗಿರಿ ಬೆಟ್ಟ, ನಂದಿ ಬೆಟ್ಟ, ಚನ್ನಕೇಶವ ಬೆಟ್ಟ, ಬಿಳಿಗಿರಿ ರಂಗನ ಬೆಟ್ಟ ಇತ್ಯಾದಿ. ಪ್ರಶ್ನೆ ಸಂಖ್ಯೆ 9, ಪಶ್ಚಿಮ ಘಟ್ಟಗಳಲ್ಲಿರುವ ಪ್ರಮುಖ ಪರ್ವತ ಘಾಟಿಗಳಾವವು? ನೋಡಿ, ಪಶ್ಚಿಮ ಘಟ್ಟಗಳಲ್ಲಿ 4 ಪರ್ವತ ಘಾಟಿಗಳನ್ನು ನಾವು ಪ್ರಮುಖವಾಗಿ ಕಾಣಬಹುದು. ಅದರಲ್ಲಿ ಚಾರ್ಮುಡಿ ಘಾಟಿ, ಶಿರಾಡಿ ಘಾಟಿ, ಆಗುಂಬೆ ಘಾಟಿ, ಹುಲಿಕಲ್ ಘಾಟ್. ಚಾರ್ಮುಡಿ ಘಾಟ್ ಏನಿದೆಯಲ್ಲ, ಇದು ಮಂಗಳೂರಿನಿಂದ ಚಿಕ್ಕಮಗಳೂರಿಗೆ ಸಂಪರ್ಕ ಕಲ್ಪಿಸುತ್ತದೆ. ಶಿರಾಡಿ ಘಾಟ್ ಹಾಸನದಿಂದ ಸಕಲೇಶಪುರ, ಸಕಲೇಶಪುರದಿಂದ ಮಂಗಳೂರಿಗೆ ಸಂಪರ್ಕ ಕಲ್ಪಿಸುತ್ತದೆ. ಆಗುಂಬೆ ಘಾಟ್ ಇದು ಶಿವಮೊಗ್ಗದಿಂದ ಉಡುಪಿಗೆ ಸಂಪರ್ಕ ಕಲ್ಪಿಸುತ್ತೆ. ಇನ್ನು ಹುಲಿಕಲ್ ಘಾಟ್ ಶಿವಮೊಗ್ಗದಿಂದ ಕುಂದಾಪುರಕ್ಕೆ ಸಂಪರ್ಕ ಕಲ್ಪಿಸುತ್ತದೆ.
ಮೂರನೆಯ ಮುಖ್ಯ ಪ್ರಶ್ನೆ ಹೊಂದಿಸಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಇದನ್ನು ನಾವು ಈಗಾಗಲೇ ಹೊಂದಿಸಿ ಬರೆದಿದ್ದೇವೆ. ಜೋಗ ಜಲಪಾತ ಶರಾವತಿ ನದಿ, ಓಂ ಬೀಚ್ ಗೋಕರ್ಣದಲ್ಲಿದೆ, ನಂದಿಗಿರಿಧಾಮ ಚಿಕ್ಕಬಳ್ಳಾಪುರದಲ್ಲಿದೆ, ಏಕಶಿಲಾ ಬೆಟ್ಟ ಮಧುಗಿರಿ ಬೆಟ್ಟ. ಇದೇನು ಮಧುಗಿರಿ ಬೆಟ್ಟ, ಇದು ಏಕಶಿಲಾ ಬೆಟ್ಟವಾಗಿದೆ. ಬಿಸಿಲ ನಾಡು ಅಂದ್ರೆ ಉತ್ತರದ ಮೈದಾನವನ್ನ ಕರೆಯುತ್ತೇವೆ. ನಮ್ಮ ಒಂದು HELLO EDUCATION YouTube channel ಅಲ್ಲಿ ಮೂಡಿ ಬರುವಂತಹ ತರಗತಿಗಳಿಂದ ನಿಮಗೆ ಉಪಯುಕ್ತ ಮಾಹಿತಿ ಸಿಕ್ಕಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿಯ ಮುಂದೆ ಕೂಡ ತರಗತಿಗಳು ಬರುತ್ತವೆ, ನೋಡ್ತಾ ಇರಿ. ಧನ್ಯವಾದಗಳು.